ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ಕರ್ನಾಟಕ ಭಾಗದಲ್ಲಿ ಶುಂಠಿ ಬೆಲೆ ಎಷ್ಟಿದೆ ಅಂತ ತಿಳ್ಕೊಂಬರೋಣ. ಅದಕ್ಕಿಂತ ಮೊದಲು ನಮ್ಮ ಸ್ನೇಹಿತರೊಬ್ಬರು ಕಾಮೆಂಟ್ ಮಾಡಿದರು, ಕೇರಳ ಭಾಗದಲ್ಲಿ ಶುಂಠಿ ಅತಿ ಹೆಚ್ಚು ಆಗ್ತಾ ಇದ್ದಾರಾ, ಕಮ್ಮಿ ಆಗ್ತಾ ಇದ್ದಾರಾ, ಅದ್ರ ಬಗ್ಗೆ ತಿಳಿಸಿ ಅಂತ. ನಾನೊಂದು ಹೇಳೋದೇನೆಂದರೆ, ಕೇರಳ ಭಾಗದಲ್ಲಿ ಈ ಸತಿ ಪರ್ಮಿಷನ್ ಇದೆ ಶುಂಠಿ ಹಾಕ್ಲಿಕ್ಕೆ. ಆದರೆ ಇನ್ನೊಂದು ವಿಚಾರ ಏನಂದರೆ, ನಮ್ಮ ಕರ್ನಾಟಕ ಭಾಗದಲ್ಲಿರುವಂಥ ಜಾಗಗಳು ಶುಂಠಿಗೆ ಯೋಗ್ಯವಾದ ಜಾಗ ನಮ್ಮ ಕೇರಳ ಭಾಗದಲ್ಲಿ ತುಂಬ ಕಮ್ಮಿ. ಅದರಿಂದಾಗಿ ಏನು ಮಾಡಿದ್ದಾರೆ, ಕೇರಳದಲ್ಲಿ ಶುಂಠಿ ಬೆಳೀತಿದ್ದಂಥವ್ರು ಸುಮಾರು ಜನ ರೈತರು ನಮ್ಮ ಕರ್ನಾಟಕ ಭಾಗದಲ್ಲಿ ವಾರಕ್ಕೆ ಅಥವಾ ಲೀಸ್ಗೆ ಅಂತ ಮಾಡ್ಕೊಂಡು ಎಕರೆಗೆ ಇಷ್ಟು ಅಂತ ಅವರು ಎಕರೆಗೆ ಒಂದು 30ರಿಂದ 20,000, 30,000, 35,000 ತನಕ ಓಡ್ತಾ ಇದೆ. ಕೊಟ್ಟು ಅವರು ನಮ್ಮ ಕರ್ನಾಟಕ ಭಾಗದಲ್ಲೇ ಬೆಳೀತಾ ಇದ್ದಾರೆ. ಆದರೆ ಏನಂದರೆ, ಕೇರಳದಲ್ಲಿ ಶುಂಠಿ ಬೆಳೆಗೆ ಅನುಮತಿ ಇದೆ. ಆದರೆ ನಮ್ಮ ರಾಜ್ಯದಲ್ಲಿರುವಂಥ ಮಣ್ಣಿನ ಪೋಷಕಾಂಶ ನಮ್ಮ ಕೇರಳ ಭಾಗದಲ್ಲಿ ಇಲ್ಲ. ಅದರಿಂದಾಗಿ ಎಲ್ಲ ರೈತರು ಕೂಡ ನಮ್ಮ ಕರ್ನಾಟಕ ಭಾಗದತ್ತ ತುಂಬ ಜನ ಮುಖ ಮಾಡಿದ್ದಾರೆ. ನಮ್ಮ ಚನ್ನರಾಯಪಟ್ಟಣ, ಹಾಸನ್ನು, ನಮ್ಮ ಯಡಿಯೂರು ಭಾಗ, ಹಿರಿಸೇವೆ ಭಾಗದಲ್ಲೆಲ್ಲ ತುಂಬಾ ಲೀಸಿಗೆ ತೊಗೊಂಡು ಶುಂಠಿನ ಹಾಕ್ತಾ ಇದ್ದಾರೆ. ಸೊ ಅದರಿಂದಾಗಿ ಸ್ವಲ್ಪ ಕಮ್ಮಿ, ಕೇರಳದಲ್ಲಿ ಕಮ್ಮಿನೇ ಆಗ್ತಾ ಇದ್ದಾರೆ ಅಂತ ಹೇಳ್ಬೋದು. ಮತ್ತು ಇನ್ನೊಂದು ಏನಂದರೆ, ಕಳೆದ ವರ್ಷಕ್ಕೆ ಹೋಲಿಸಿದ್ರೆ ಈ ವರ್ಷ ಶುಂಠಿ ನಾಟಿ ಮಾಡಿರೋದು ಸ್ವಲ್ಪ ಕಮ್ಮಿನೇ ಅಂತಲೇ ಹೇಳ್ಬೋದು. ಕಳೆದ ವರ್ಷಕ್ಕೂ ಈ ವರ್ಷಕ್ಕೂ ಕಂಪೇರ್ ಮಾಡಿದ್ರೆ ಸ್ವಲ್ಪ ಕಮ್ಮಿ ಪ್ರಮಾಣದಲ್ಲಿ ಶುಂಠಿನ ಹಾಕಿದ್ದಾರೆ ನಮ್ಮ ರೈತರು ಈ ಸತಿ. ಬಟ್ ಏನಂದ್ರೆ, ನಾನು ಹೇಳೋದು ಎಲ್ಲರಿಗೂ ಒಂದು ಕಿವಿ ಮಾತು ಏನಂದ್ರೆ, ಈ ಸತಿ ಕಮ್ಮಿ ಇದೆ ಅಂತ ಯಾರು ಕೂಡ ಜಾಸ್ತಿನ ಹಾಕಕ್ ಹೋಗ್ಬೇಡಿ. ನಾವು ಕಳೆದ ವರ್ಷ ಏನ್ ಮಾಡ್ದು, 7,000 7,500 ಮೂಟೆ ಆಗಿತ್ತು. ಅವಾಗ ಎಲ್ಲರೂ ಕೂಡ ಶುಂಠಿ ಬೆಳೆಯತ್ತ ಮುಖ ಮಾಡಿದ್ರು. ಪ್ರತಿಯೊಬ್ಬರು ಹಾಕ್ತಲೇ ಇರೋರೆಲ್ಲ ಶುಂಠಿ ಹಾಕಿದ್ರು. ಈ ಸತಿ ಶುಂಠಿ ಇಳುವರಿ ಜಾಸ್ತಿ ಬಂತು, ಮಾರ್ಕೆಟಿಂಗ್ ಕಮ್ಮಿ ಆಯಿತು, ನಮ್ಮ ರೈತರಿಗೆ ಬೆಲೆ ಸಿಗ್ತಾ ಇಲ್ಲ. ಸೊ ಅದರಿಂದಾಗಿ ಅತಿ ಹೆಚ್ಚಿನ ರೀತಿಯಲ್ಲಿ ಹಾಕೋದು ಇದು ಒಂಥರ ದುರಾಸೆಗೆ ಕಾರಣ ಅಂತಲೇ ಹೇಳ್ಬೋದು. ಲಾಸ್ಟು ಹೋದ ಈ ವರ್ಷ ಆದಂಗೆನೆ ಮುಂದಿನ ವರ್ಷಕ್ಕೂ ಆಗೋ ಥರ ಪರಿಸ್ಥಿತಿ ತಂದ್ಕೊಳ್ಳೋದು ಅಷ್ಟು ಸರಿಯಲ್ಲ. ದಯವಿಟ್ಟು ನೋಡ್ಕೊಂಡು ಇತಿಮಿತಿಯಾಗಿ ಬೆಳೆಯೋದ್ರಿಂದ ಎಲ್ಲ ಬೆಳೆಗೂ ಕೂಡ ಸರಿಯಾದ ಬೆಲೆ ಸಿಗುತ್ತೆ ಅಂತ ನಾನು ಹೇಳ್ಬೋದು.
ಅದರಿಂದಾಗಿ ಸ್ವಲ್ಪ ಆದಷ್ಟು ಕಮ್ಮಿ ಮಾಡೋದು ಒಳ್ಳೆಯದು. ಯಾಕೆಂದರೆ 10, 15 ಎಕರೆ, 20 ಎಕರೆ ಶುಂಠಿ ಬೆಳೆದಿರ್ತಾರೆ, ಕೋಟ್ಯಾಂತರ ರೂಪಾಯಿ ಬಂಡವಾಳ ಹಾಕಿರ್ತೀರ. ಸುಮ್ಮನೆ ಲಾಸ್ ಆದರೆ ಏನು ಪ್ರಯೋಜನ ಇಲ್ಲ, ಯಾರಿಗೂ ಅದರಿಂದ ಪ್ರಯೋಜನ ಇಲ್ಲ. ಸೊ ಅದರಿಂದಾಗಿ ಹೇಳ್ತಾ ಇದ್ದೀನಿ. ಮತ್ತು ಹಂಗೇನೆ ಇವತ್ತಿನ ಬೆಲೆ ನೋಡ್ಕೊಂಬಂದ್ಬಿಡೋಣ. ನಮ್ಮ ಕರ್ನಾಟಕದಲ್ಲಿ ವಿವಿಧ ಭಾಗದಲ್ಲಿ ಯಾವ್ಯಾವ ಭಾಗದಲ್ಲಿ ಎಷ್ಟೆಷ್ಟಿದೆ ಅಂತ ನಾವು ನೋಡ್ಕೊಂಬರೋಣ. ನಾನು ಇವತ್ತು ಶಿವಮೊಗ್ಗದಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಶಿವಮೊಗ್ಗದಲ್ಲಿ ಏನಾಗಿದೆ, 1750, 1800, 850 ತನಕ ವಾಷಿಂಗ್ ಬೆಲೆ ಇವತ್ತು ಶಿವಮೊಗ್ಗ ಭಾಗದಲ್ಲಿದೆ. ಅಂದರೆ ಏನಂದರೆ, ನಮ್ಮ ರೈತರೇ ಕಿತ್ಕೊಂಡು ತೊಗೊಂಡೋಗಿ ಕೊಟ್ಟರೆ ಅಲ್ಲಿ ಆ ಬೆಲೆ ಇರುತ್ತೆ, ಸರಿನಾ? ಆಮೇಲೆ ಜಾಸ್ತಿ ಇದೆ ಅಂತ ಯಾರು ಕನ್ಫ್ಯೂಸ್ ಮಾಡ್ಕೋಬೇಡಿ. ಅದನ್ನು ಬಿಟ್ಟರೆ ನಮ್ಮ ಬೆಂಗಳೂರು ಭಾಗದಲ್ಲಿ ಇವತ್ತಿನ ಬೆಲೆ ಆದರೆ 1550ರಿಂದ 1650 ತನಕ ನಮ್ಮ ಬೆಂಗಳೂರು ಭಾಗದಲ್ಲಿದೆ. ಅಂದರೆ ನಾವೇ ಕಿತ್ಕೊಂಡು ತೊಗೊಂಡೋಗಿ ಕೊಡಬೇಕು. ಬೆಂಗಳೂರು ಭಾಗದಲ್ಲಿ ಬರೀ ಡ್ರೈ ಶುಂಠಿ ಮಾತ್ರ ತಗೊಳ್ಳೋದು, ವಾಷಿಂಗ್ ಎಲ್ಲ ಇಲ್ಲ ನಮ್ಮ ಬೆಂಗಳೂರಲ್ಲಿ. ಇನ್ನು ನಾವು ಕೊಡಗು ಭಾಗದಲ್ಲಿ ನೋಡೋದಾದರೆ 1250, 1300 ರೂಪಾಯಿ ಡ್ರೈ ಶುಂಠಿ ಇದೆ. ಇನ್ನು ವಾಷಿಂಗ್ ನೋಡೋದಾದರೆ 1450ರಿಂದ 1550, 1600 ತನಕ ವಾಷಿಂಗ್ ಇದೆ. ನಿಮ್ಮ ಶುಂಠಿಯ ಗುಣಮಟ್ಟದ ಮೇಲೆ ಡಿಪೆಂಡ್ ಆಗಿರುತ್ತೆ. ಇನ್ನು ನಮ್ಮ ಹಾವೇರಿ ಭಾಗದಲ್ಲಿ ನೋಡೋದಾದರೆ 1650ರಿಂದ 1750, 800 ತನಕ ವಾಷಿಂಗ್ ಬೆಲೆ ಇದೆ, ಅಂದರೆ ಇವತ್ತಿನ ಬೆಲೆ. ಆದರೆ ನಾವು ಅದೇ ಭಾಗದಲ್ಲಿ ಡ್ರೈ ಶುಂಠಿ ನೋಡೋದಾದರೆ 1350ರಿಂದ 1450 ತನಕ ಡ್ರೈ ಶುಂಠಿ ಬೆಲೆ ಇದೆ ನಮ್ಮ ಹಾವೇರಿ ಭಾಗದಲ್ಲಿ ಇವತ್ತಿನ ಬೆಲೆ. ಇನ್ನು ನಮ್ಮ ಮೈಸೂರು ಭಾಗದಲ್ಲಿ ನೋಡೋದಾದರೆ ಇವತ್ತಿನ ಬೆಲೆ ವಾಷಿಂಗ್ ಬೆಲೆ ನೋಡೋದಾದರೆ 1500ರಿಂದ 1550, 1600 ತನಕ ವಾಷಿಂಗ್ ಇದೆ. ಶುಂಠಿ ಚೆನ್ನಾಗಿದ್ರೆ 1600 ತನಕ ಇದೆ. ಮೀಡಿಯಮ್ ಇದ್ರೆ 1500, 1450 ರೂಪಾಯಿ ತಗೋತಾ ಇದ್ದಾರೆ ನಮ್ಮ ಮೈಸೂರು ಭಾಗದಲ್ಲಿ. ಇನ್ನು ಡ್ರೈ ಶುಂಠಿ ನೋಡೋದಾದರೆ 1300ರಿಂದ 1350, 1400. ಟಾಪ್ ಇದ್ರೆ, ರೆಡ್ ಇದ್ರೆ 1400 ರೂಪಾಯಿ ಡ್ರೈ ಶುಂಠಿ ಹೋಗ್ತಾ ಇದೆ ನಮ್ಮ ಮೈಸೂರು ಭಾಗದಲ್ಲಿ. ಇನ್ನು ನಮ್ಮ ಹಾಸನ ಭಾಗದಲ್ಲಿ ನೋಡೋದಾದ್ರೆ 1300, 1350, ಮ್ಯಾಕ್ಸಿಮಮ್ ರೇಟು 1400 ರೂಪಾಯಿ ಡ್ರೈ ಶುಂಠಿ ತಗೋತಾ ಇರೋದು, ಹತ್ರ ಇದ್ರೆ, ಶುಂಠಿ ಚೆನ್ನಾಗಿದ್ರೆ. ಇನ್ನು ವಾಷಿಂಗ್ ನೋಡೋದಾದ್ರೆ 1450, 1550, 1600 ರೂಪಾಯಿ ಮ್ಯಾಕ್ಸಿಮಮ್ ರೇಟು. ಅಂದರೆ ಶುಂಠಿ ರೆಡ್ ಇದ್ದು ಚಕ್ಕೆ ಚೆನ್ನಾಗಿ ಬಿಡಿಸಿದ್ರೆ 1600 ರೂಪಾಯಿ, 1550 ರೂಪಾಯಿ ತನಕ ಹೋಗ್ತಾ ಇದೆ ನಮ್ಮ ಹಾಸನ ಭಾಗದಲ್ಲಿ.
ಇನ್ನು ಪಿರಿಯಾಪಟ್ಟಣ ಭಾಗದಲ್ಲಿ ನೋಡೋಣ. ಇವತ್ತಿನ ಬೆಲೆ ನೋಡೋದಾದರೆ 1450, 1500 ರೂಪಾಯಿ ಮ್ಯಾಕ್ಸಿಮಮ್ ರೇಟು, ವಾಷಿಂಗ್ ಅಷ್ಟೇ. ಸೊ ಅದರಿಂದಾಗಿ ಮುಂದಿನ ಸತಿ ಬೆಲೆ ಹೆಚ್ಚಾಗುತ್ತೆ, ಕಮ್ಮಿ ಆಗುತ್ತೆ, ಅದು ಯಾರಿಗೂ ಗೊತ್ತಿಲ್ಲ. ನಾವೇ ಆಗಲಿ ನೀವೇ ಆಗಲಿ ಊಹೆ ಮಾಡೋಕ್ಕೂ ಕೂಡ ಆಗಲ್ಲ. ಯಾಕೆಂದರೆ ಈ ಸತಿನೂ ಶುಂಠಿ ಹಾಕಿದ್ದಾರೆ, ಬರೋ ಸತಿನೂ ಹಾಕ್ತಾ ಇದ್ದಾರೆ. ಆದರೆ ಬರೋ ಸತಿಗೂ ಈ ಸತಿಗೂ ಹೋಲ್ಸ್ಕೊಂಡ್ರೆ ಈ ಸತಿ ಆಗ್ತಾ ಇರೋದು ಹೋದ ಸತಿ ಲಾಸ್ಟ್ ಅಂದರೆ ಕಳೆದ ವರ್ಷಕ್ಕೂ ಈ ವರ್ಷಕ್ಕೂ ನಾವು ಹೋಲಿಕೆ ಮಾಡೋದಾದರೆ ಈ ವರ್ಷ ಒಂದು 30 ಭಾಗ ಶುಂಠಿ ಹಾಕುವಂಥವ್ರು ಕಮ್ಮಿ ಆಗಿದ್ದಾರೆ ಈ ವರ್ಷದಲ್ಲಿ. ಇನ್ನು ನಾವು ಒಂದು 60-65 ಭಾಗ, 70 ಭಾಗ ಶುಂಠಿ ಹಾಕ್ತಾ ಇದ್ದೀವಿ. ಸೊ ಅದರಿಂದಾಗಿ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಶುಂಠಿ ಬೆಳೆಯೋದು ಅಷ್ಟು ಸರಿಯಲ್ಲ. ಈ ಸತಿ ಆದಂಗೆ ಮುಂದಿನ ಸತಿಗೂ ಕಮ್ಮಿ ಆಗುತ್ತೆ. ಇನ್ನೊಂದು ಏನಂದರೆ, ಬೇರೆ ನಾವು ಔಟ್ ಆಫ್ ಕಂಟ್ರಿಗಳಿಗೆ ಎಕ್ಸ್ಪೋರ್ಟ್ ಆಗ್ತಾಯಿಲ್ಲ ಶುಂಠಿ. ಕಾರಣ ಏನಂದರೆ ಟ್ಯಾಕ್ಸು, ನಮ್ಮ ಟ್ಯಾಕ್ಸ್ ಎಲ್ಲ ಜಾಸ್ತಿ ಬರುತ್ತೆ ಅಂತ ಎಕ್ಸ್ಪೋರ್ಟು ನಿಲ್ಲಿಸಿದ್ದಾರೆ. ಒಂದು ವಾರ ಬಿಡ್ತಾರೆ, ಒಂದು ವಾರ ನಿಲ್ಲಿಸ್ತಾ ಇದ್ದಾರೆ. ಅದರಿಂದಾಗಿ ಶುಂಠಿ ಏರಿಳಿತ ಕಾಣ್ತಾ ಇದೆ. ಬಟ್ ಇಷ್ಟೇ ಆಗುತ್ತೆ ಹೋಗುತ್ತೆ ಅಂತ ಹೇಳೋಕ್ಕಾಗಲ್ಲ. ನೋಡೋಣ, ಕಾದು ನೋಡೋಣ. ಧನ್ಯವಾದಗಳು. ಶುಭ ದಿನ.